ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಂತ ಒಂದು ಸಖತ್ತಾಗಿರೋ ಮನೆ ಅಂತಲೇ ಹೇಳ್ಬೋದು. ಮನೆ ಬಗ್ಗೆ ಹೇಳ್ಬೇಕಂದ್ರೆ 5 ಸೆಂಟ್ಸ್ ಜಾಗ ಬಂದುಬಿಟ್ಟು 200 ಸ್ಕ್ವೇರ್ ಫೀಟಲ್ಲಿ ಈ ಒಂದು ಮನೆ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಡುಪ್ಲೆಕ್ಸಿಸ್ ಒಂದು ಮನೆ ಇದಾಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ 2 ಕಾರನ್ನು ಇಡುವಷ್ಟು ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಬನ್ನಿ ಮನೆ ಒಳಗಡೆ ನೋಡ್ಕೊಂಡು ಬರುವ. ಸೊ ಎಂಟ್ರ್ ಆದ ಕೂಡಲೇ ನಿಮಗೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ. ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಕಿಟಕಿ ನಿಮಗೆ ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಮೇಲ್ಗಡೆಯಿಂದ ನಿಮಗೆ ಒಂದು ಕೆಳಗಡೆ ವ್ಯೂ ಹೇಗಿದೆ ಅಂತ ಒಂದು ಗೊತ್ತಾಗ್ತದೆ. ಅದೇ ಥರ ಕಿಚನ್ಗೆ ಬಂದರು ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ. ಆಲ್ರೆಡಿ ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಮನೆ ಇದೆ ಅಂತಲೇ ಹೇಳ್ಬೋದು. ನೋಡಿ, ಮೆಟ್ಲುಗಳೆಲ್ಲ ಒಂದು ಕೆಲಸ ಆಲ್ಮೋಸ್ಟ್ ಎಲ್ಲದು ಫಿನಿಶ್ ಆಗಿದೆ. ನೀವು ರೆಡಿ ಟು ಮೂವ್ ಅಂತಲೇ ಹೇಳ್ಬೋದು. ಒಳ್ಳೆ ಕ್ವಾಲಿಟಿಯ ಒಂದು ಪ್ರಾಡಕ್ಟ್ಗಳನ್ನು ಇದರಲ್ಲಿ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ರೂಮ್ ಬಗ್ಗೆ ಹೇಳ್ಬೇಕಂದ್ರೆ ಇದು 3 BHK ಮನೆ ಆಗಿದೆ. ರೂಮ್ ಕೂಡ ಅಷ್ಟೇ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ರೂಮ್. ಒಟ್ಟು ಬಂದುಬಿಟ್ಟು 3 ರೂಮ್ ನೀವು ಈ ಮನೆಯಲ್ಲಿ ನೋಡ್ಬೋದು. ಇದೊಂದು ಡುಪ್ಲೆಕ್ಸಿಸ್ ಮನೆಯಾಗಿದೆ. ಸೊ ಜಾಗ ಬಂದುಬಿಟ್ಟು 5 ಸೆಂಟ್. ಮನೆ ಇರುವಂಥದ್ದು ಮಂಗಳೂರು ಕಾವೂರಲ್ಲಿ ಗಾಂಧಿನಗರ ಇದೆಯಲ್ಲ ಅಲ್ಲಿರುವಂಥದ್ದು. ಮನೆ ಪ್ರೈಸ್ ಬಂದುಬಿಟ್ಟು 1.35 ಕರೋಡ್ ಅಂತಾರೆ, ಅಂದರೆ 1 ಕೋಟಿ 35 ಲಕ್ಷ. ಸ್ಲೈಟ್ಲಿ ಒಂದು ನೆಗೋಷಿಯಬಲ್ ಕೂಡ ಇದೆ. ಸೊ ಡೀಟೇಲ್ಸನ್ನು ಹಾಕಿರ್ತೀನಿ, ಸರಿಯಾಗಿ ಒಂದು ಚರ್ಚೆ ಮಾಡಿ ಮಾತುಕತೆ ಮಾಡಿ ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.